ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಕುಡ್ ಚಟ್ನಿ. ಸೊ ಕುಡ್ ಚಟ್ನಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಖಾರ ಖಾರವಾಗಿ. ಸೊ ರೊಟ್ಟಿ ಜೊತೆಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬನ್ನಿ ಸ್ಟಾರ್ಟ್ ಮಾಡೋಣ. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅದಕ್ಕೂ ಮೊದಲು ಈ ಒಂದು ಕುಡ್ ಚಟ್ನಿನ ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ಹಾಗಾಗಿ ಇದನ್ನ ನಾನು ಅಕ್ಕನ ಮನೆಯಲ್ಲಿ ಮಾಡಿದ್ರು. ಸೊ ಅದನ್ನೇ ಬಂದು ನಾನು ಮೊನ್ನೆ ತಾನೇ ಇನ್ನು ಅವ್ರ ಮನೆಗೆ ಹೋದಾಗ ಸೊ ಕುಡ್ ಚಟ್ನಿ ರೊಟ್ಟಿನ ಮಾಡಿದ್ರು. ಎಷ್ಟು ಸಖತ್ತಾಗಿ ಮಾಡಿದ್ರು ಅಂದ್ರೆ ತುಂಬಾನೇ ರುಚಿಯಾಗಿತ್ತು. ಸೊ ಆ ಒಂದು ವಿಡಿಯೋನ ಕ್ಲಿಪ್ಪಿಂಗ್ಸ್ನ ನಿಮಗೆ ಶೇರ್ ಮಾಡಲಿಕ್ಕೆ ಸೊ ಬಯಸ್ತೀನಿ. ಸೊ ಆ ವಿಡಿಯೋನ ಒಂದ್ಸರಿ ನೋಡ್ಕೊಂಡು ಬನ್ನಿ. ಸೊ ಆಮೇಲೆ ಅದೇ ಥರ ಈ ಕುಡ್ ಚಟ್ನಿ ಸೇಮ್ ಟೇಸ್ಟ್ ಬಂತಾ ಇಲ್ವಾ ಅಂತೇಳಿ ಸೊ ನಾನು ನಿಮಗೆ ತಿಳಿಸ್ತೀನಿ. ಸೊ ಒಮ್ಮೆ ಹೋಗ್ಬಿಟ್ಟು ಸೊ ಆ ವಿಡಿಯೋನ ಒಂದ್ಸರಿ ಪ್ಲೇ ಮಾಡ್ತೀನಿ ನೋಡಿ, ನೋಡ್ಕೊಂಡು ಬನ್ನಿ. ಸೊ ನಾವು ಬರ್ತಾ ಇದೀವಿ ಅಂದ ತಕ್ಷಣ ಏನು ಮಾಡೋಣ ಅಂತ ಕೇಳಿದ್ಲು. ಹಾಗಾಗಿ ನಾನು ಏನು ಬೇಡ ಅಂತ ಹೇಳಿದೆ. ಆದ್ರೂ ಕುಡ್ ಚಟ್ನಿ ಮಾಡಿ ರೊಟ್ಟಿ ಮಾಡ್ತೀನಿ ಬನ್ನಿ ಅಂತ ಹೇಳಿದ್ಲು. ಸೊ ತುಂಬ ಚೆನ್ನಾಗಿತ್ತು. ನಾವು ಹೋಗೋಕ್ಕಿಂತ ಮುಂಚೆನೇ ಆಲ್ರೆಡಿ ರೆಡಿ ಮಾಡಿದ್ರು. ಸೊ ಇಲ್ಲ ಅಂದಿದ್ರೆ ಸೊ ಹೇಗೆ ಮಾಡಿದ್ರು ಅಂತೇಳಿ ಖಂಡಿತವಾಗ್ಲೂ ನಾನು ನಿಮಗೆ ಆ ರೆಸಿಪಿನ ಅವ್ರ ಕೈಯಾರನೇ ಸೊ ವಿಡಿಯೋ ಮಾಡಿ ಬೇಕಿದ್ರೆ ತೋರಿಸ್ತಾ ಇದ್ದೆ. ಸೊ ಆಲ್ರೆಡಿ ಹೋಗೋಕ್ಕಿಂತ ಮುಂಚೆನೇ ಮಾಡಿಬಿಟ್ಟು ಸೊ ರೊಟ್ಟಿನ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿನೂ ಕೂಡ ರೆಡಿಯಾಗಿದೆ. ಸೊ ನೋಡ್ತಾ ಇದ್ರೆ ಬಾಯಲ್ಲೇ ನೀರು ಬರ್ತಾ ಇತ್ತು. ಸೊ ಕುಡ್ ಚಟ್ನಿ ನೋಡ್ತಾ ಇದ್ರೆ ಸೊ ಸಖತ್ತು ಟೇಸ್ಟ್ ಕೂಡ ಇತ್ತು. ಸೊ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಈ ಕುಡ್ ಚಟ್ನಿಗೆ ಸೊ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೋಡಿ ರೊಟ್ಟಿನೂ ಕೂಡ ಅಷ್ಟೇ ಸಾಫ್ಟಾಗಿ ಸೊ ಎಲ್ಲ ರೊಟ್ಟಿನೂ ಕೂಡ ಇದೇ ರೀತಿಯಾಗಿ ಉಬ್ಬಿ ಬರೋ ಥರನೇ ಮಾಡಿದ್ರು. ಸೊ ತುಂಬ ಚೆನ್ನಾಗಿತ್ತು ರೊಟ್ಟಿ. ಮತ್ತು ನೋಡಿ ಈ ಚಟ್ನಿ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ. ಸೊ ಅಷ್ಟು ಸ್ಪೈಸಿಯಾಗಿ ತುಂಬ ಚೆನ್ನಾಗಿತ್ತು ಹೇಳ್ಬೇಕಂತ ಹೇಳಿದ್ರೆ. ಅದನ್ನೇ ನಾನು ಮನೇಲಿ ಬಂದು ಕೂಡ ಟ್ರೈ ಮಾಡಿದೆ.
ಒಂದು 5 ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ತುಂಬ ಖಾರ ಇದೆ ಇದು, ಅದಕ್ಕಾಗಿ ಒಂದು 5, 4 ಹಾಕಿದರೆ ಸಾಕು ಅಂತ ಅನಿಸ್ತಿತ್ತು. ಸೊ ಖಾರ ಇದೆ ಹಾಗಾಗಿ. ಆಮೇಲೆ ಒಂದು 2 ಗಡ್ಡೆ ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಹುರಿದ್ಕೊಳ್ಳಿ.
ನೋಡಿ, ಇದೇನಿನ್ನ ಆಗಿದೆ ಅನ್ನೋ ಟೈಮಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕಿಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಸೊ ಜೀರಿಗೆ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಾಗುತ್ತೆ. ಸೊ ಇದಾದಮೇಲೆ ಇದನ್ನು ಒಂದು ಚಿಕ್ಕದಾಗಿರೋ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇವಾಗ ಮತ್ತೆ ಒಂದು ಸ್ವಲ್ಪ ಈರುಳ್ಳಿನ ಹಾಕಿಬಿಟ್ಟು, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕಿ ಹಾಗೇನೆ ಫ್ರೈ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸೊ ಬಿಸಿ ಆದಮೇಲೆ ಇವಾಗ ಇದನ್ನು ಕೂಡ ಒಂದು ಮಿಕ್ಸಿ ಜಾರೊಳಗೆ ಹಾಕಿ. ಇದಕ್ಕೆ ಇವಾಗ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಲ್ಲುಪ್ಪು, ಇದನ್ನು ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಬರೋಣ. ಒಂದೇ ರೌಂಡು. ನೋಡಿ, ನೀರು ಹಾಕ್ದೇ ಒಂದು ಹನಿ ಕೂಡ ನೀರು ಹಾಕಬಾರ್ದು. ಸೊ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಆಮೇಲೆ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಸೊ ಇದಕ್ಕೆ ಈರುಳ್ಳಿ, ಟೊಮೊಟೊ, ಈರುಳ್ಳಿ ಒಂದು ಹಾಕಿದ್ದೀನಿ, ಟೊಮೊಟೊ ಒಂದು ಅರ್ಧ ಭಾಗ ಹಾಕಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆದ ನಂತರ ಸೊ ಇವಾಗ ಇದೇನು ರುಬ್ಬಿಟ್ಟಿದ್ವಲ್ವ, ಸೊ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ನಾನಿಲ್ಲಿ ಸ್ವಲ್ಪ ಶೇಂಗಾನ ಹುರ್ಕೊತಾ ಇದ್ದೀನಿ. ಸೊ ಇದು ಇವಾಗ ಆಗಿದೆ, ಇದನ್ನು ಸಿಪ್ಪೆ ತೆಗೆದು ಇಡೋಣ. ಸೊ ಇವಾಗ ಈ ಶೇಂಗಾನೆಲ್ಲ ಸಿಪ್ಪೆ ತಗೊಂಬಿಡೋಣ. ಇವಾಗ ಸಿಪ್ಪೆನೆಲ್ಲ ತೆಗೆದಿದ್ದೀನಿ. ಸೊ ಅದೇ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ರೌಂಡ್ ತರಿತರಿಯಾಗಿ ರುಬ್ಬೋಣ. ಇವಾಗ ನೋಡಿ, ಈ ಥರ ತರಿತರಿಯಾಗಿ ರುಬ್ಬಿರೋ ಅಂಥ ಇದನ್ನು ಶೇಂಗಾ ಪೌಡ್ರನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಸೊ ಫೈನಲಿ ಕುಡ್ ಚಟ್ನಿ ರೆಡಿ ಆಯಿತು. ತುಂಬ ಸ್ಪೈಸಿ ಆಗಿರೋಂತಹ ಕುಡ್ ಚಟ್ನಿ. ಸೊ ತುಂಬ ಚೆನ್ನಾಗಿತ್ತು ಹೇಳಬೇಕು ಅಂತ ಹೇಳಿದ್ರೆ. ಸೊ ಮೊಸರು ಜೊತೆಗೆ ಊಟ ಮಾಡಿದ್ರಂತೂ ರೊಟ್ಟಿ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದೊಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.